Hi everyone, ಎಲ್ಲರಿಗೂ welcome back to my channel guys. ನಾನು ಇವತ್ತು ನಿಮಗೆ ಬೆಂಗಳೂರಿದ್ದು ಟಾಪ್ ಅಟ್ರಾಕ್ಷನ್ಸ್ ತೋರಿಸ್ತೀನಿ. ಸೊ ನನ್ನ ಫಸ್ಟ್ ಡೆಸ್ಟಿನೇಷನ್ ನಾನು ಎಲ್ಲಿ ಬಂದಿದ್ದೀನಿ ಅಂದರೆ ಇದೇ bangalorepalace. ನಾನಿವಾಗ bangalorepalace ಇದ್ದು ಎಂಟ್ರೆನ್ಸ್ ಒಳಗಡೆ ಬಂದಿದ್ದೀನಿ. ಹೀಗಿದೆ ನೋಡಿ. ಸೊ ಈಗ ಮಧ್ಯಾಹ್ನ 2 ಗಂಟೆ. ನಮ್ಮ ಸಿದ್ದರಾಮಯ್ಯನವರು ಫ್ರೀ ಬಸ್ ಕೊಟ್ಟಿದ್ದಾರೆ, ಹಾಗಾಗಿ ಅದರ ಸದುಪಯೋಗ ಮಾಡಿಕೊಂಡು ಇಲ್ಲಿ ತನಕ ಬಂದೆ. ಇವಾಗ ನಾನು ಒಳಗಡೆ ಹೋಗಬೇಕು, ನೋಡೋಣ ಎಂಟ್ರೆನ್ಸ್ ಫೀಸ್ ಎಷ್ಟು ಏನು ಎಲ್ಲ ನೋಡೋಣ ಬನ್ನಿ. ಸೊ bangalorepalace technically ಇದು ಬಿಲ್ಟ್ ಬೈ ನಮ್ಮ ಮೈಸೂರು ನ ಅರಸರಿದ್ದು. This property belongs to them. ಅವರ ಒಂದು ಏನೋ palace ಇಲ್ಲೂ ಇದೆ. ಬನ್ನಿ ಹೇಗಿದೆ ಏನು ಅಂತ ಎಲ್ಲ ನೋಡ್ಕೊಂಡು ಬರೋಣ. ಎಲ್ಲರೂ palace ಗ್ರೌಂಡ್ ಅಂತ ಕೇಳಿರ್ಬೋದು, ಬಟ್ ತುಂಬ ಜನ ಈ palace ವಿಸಿಟ್ ಮಾಡಿರೋದಿಲ್ಲ. ಸೊ ನಿಮಗೆ ಇವತ್ತು bangalorepalace ಇದ್ದು ದರ್ಶನ ಕೊಡ್ತೀನಿ, ಬನ್ನಿ ನನ್ನ ಜೊತೆ. ನಾನು ಎಲೆಕ್ಟ್ರಾನಿಕ್ ಸಿಟಿಯಿಂದ ಬಂದೆ. ಸೊ ಎಲೆಕ್ಟ್ರಾನಿಕ್ ಸಿಟಿಯಿಂದ ಮೆಜೆಸ್ಟಿಕ್ ಬಂದು ಮೆಜೆಸ್ಟಿಕ್ಕಿಂದ ಇಲ್ಲಿಗೆ palace, ಬೆಂಗಳೂರು ಪ್ಯಾಲೇಸಿಗೆ ಏನೋ ಬಸ್ಸಲ್ಲಿ ಬಂದೆ. ಸೊ ನೀವು ಆ್ಯಕ್ಚುಲಿ ಮೌಂಟ್ ಕಾರ್ಮೆಲ್ ಕಾಲೇಜ್ ಹತ್ರ ಇಳ್ಕೊಂಡ್ರೆ ಅಲ್ಲಿಂದ walkable, some 5 to 10 minutes ಒಳಗೆ walk you can reach this palace. Maybe entrance fees ಇದೆ ಅನ್ನಿಸುತ್ತೆ, ಹಾಗೂ ಒಳಗಡೆ ಕ್ಯಾಮ್ರಾ ಅಲೌಡಾ ಏನೋ ಗೊತ್ತಿಲ್ಲ, ನೋಡೋಣ. ಇವತ್ತು ಮಳೆ ಬರುತ್ತೆ ಅಂತ ಇತ್ತು. ಮಳೆ ಬರುತ್ತೆ ಅಂತ ಅಂದ್ಕೊಂಡು ಬಂದಿದ್ದೆ, ಯಾಕಂದರೆ ಸ್ವಲ್ಪ ಕೂಲ್ ಇರ್ಬೋದು ಅಂತ. ಬಟ್ ಮಳೆಯದ್ದು ಏನು ನಾಮನಿಶಾನಿಲ್ಲ. So it's so hot here because it's 2 o'clock, 2 PM. ತುಂಬ ಜನ ಬರ್ತಾ ಇದ್ದಾರೆ. I hope rush ಇರಲ್ಲ ಅನ್ಕೋತೀನಿ.
ಓಕೆ, ನಾನಿವಾಗ ಒಳಗಡೆ palace ಒಳಗಡೆ ವಿಸಿಟ್ ಮಾಡಿ ಬಂದೆ. ಪ್ರಾಬ್ಲಮ್ ಏನಂದರೆ ಒಳಗಡೆ ಫೋಟೋಗ್ರಫಿ, ವೀಡಿಯೋಗ್ರಫಿ ಏನು ಅಲೌಡ್ ಇಲ್ಲ. ಸೊ ಹಾಗೆ ವಿಸಿಟ್ ಮಾಡಿ ಬಂದೆ. ಸೊ ಹೀಗೆ ನಮಗೆ ಈ palace ಔಟ್ಸೈಡಿಂದ ಕಾಣುತ್ತೆ. ತುಂಬ ಚೆನ್ನಾಗಿದೆ ಔಟ್ಸೈಡಿಂದ. ಒಳಗಡೆ ಓಕೆ, ಏನು ತುಂಬ ಏನು ಆ ಮೈಸೂರು palace ಇದು ಫೀಲೆಲ್ಲ ಬರಲ್ಲ. ಓಕೆ, ನಾರ್ಮಲ್ ಆಗಿದೆ. ಮತ್ತು ಮೇಂಟೆನೆನ್ಸು ಅಷ್ಟೇನು ಚೆನ್ನಾಗಿ ಮಾಡಿಲ್ಲ ಅನಿಸುತ್ತೆ. ಬಟ್ ಔಟ್ಸೈಡಿಂದ ತುಂಬ ಚೆನ್ನಾಗಿದೆ. ವಾಲ್ಸಿಗೆ ಇದು ಏನಂತಾರೆ, ಗಿಡಗಳ ಟೈಪೆಲ್ಲ, ಬಳ್ಳಿಗಳ ಟೈಪೆಲ್ಲ ಬಿಟ್ಟಿದ್ದಾರೆ. ಹಾಗಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಇಲ್ಲಿ ಎಂಟ್ರಿ ಫೀಸ್ 240 for adults, ಮತ್ತು ಮಕ್ಕಳಿಗೆ below 10 years free. I won't say it's so much worth to visit, ಯಾಕಂದರೆ ಒಳಗಡೆ ನೋಡೋಕ್ಕೇನಿಲ್ಲ, ಹೊರಗಡೆಯಿಂದ ಮಾತ್ರ ತುಂಬ ಚೆನ್ನಾಗಿದೆ palace. ಮತ್ತು ಪಕ್ಕದಲ್ಲಿ ಗಾರ್ಡನ್ ಇದೆ, ಅಲ್ಲೇ ಕೆಳಗಡೆ. ಇವಾಗ ಹೋಗ್ತೀನಿ. ಇವಾಗ ನೋಡಿ ಹೇಗಿದೆ ಅಂತ palace. ತುಂಬ ಬಿಸಿಲಿದೆ ಅಪ್ಪ, ತಡ್ಕೊಳಕ್ಕಾಗಲ್ಲ ಅಷ್ಟು ಬಿಸಿಲಿದೆ. ಮತ್ತು ಇಲ್ಲೊಂದು ನಂದಿ ಸ್ಟ್ಯಾಚ್ಯೂ ಇದೆ. ಆಮೇಲೆ ಅದೇ ಗಾರ್ಡನ್. ಬನ್ನಿ, ಗಾರ್ಡನ್ ಹೇಗಿದೆ ನೋಡ್ಕೊಂಡು ಬರೋಣ. ತುಂಬ ಬಿಸಿಲಿರೋದ್ರಿಂದ ಹಿಂಸೆ ಆಗುತ್ತೆ ಈ ಬಿಸಿಲಲ್ಲಿ ನಡೆಯೋಕ್ಕೆ. ಮಳೆ ಬರ್ತಿದ್ರೆ ಚೆನ್ನಾಗಿರೋದು ವೆದರ್. ಹೀಗಿದೆ ನೋಡಿ, ಇಲ್ಲಿಂದ ಗಾರ್ಡನ್ ಶುರು ಆಗುತ್ತೆ, palace ಗಾರ್ಡನ್. ಏನು ತುಂಬ ಫ್ಲವರ್ಸ್ ಆ ಥರ ಏನಿಲ್ಲ ಇವಾಗ ಸದ್ಯಕ್ಕೆ. ಈ ಥರ ಗ್ರಾಸ್ ಹಾಕಿ ಒಂದು ಸ್ವಲ್ಪ ಗಿಡಗಳಿವೆ ಅಷ್ಟೇ, ತುಂಬ ಏನು ನೋಡುವಂಥದ್ದೇನಿಲ್ಲ. ಫೌಂಟೇನ್ಸ್ ಎಲ್ಲ ನೀರಿಲ್ಲ ಎಲ್ಲೂ, ಫೌಂಟೇನ್ಸ್ಗಳಲ್ಲಿ ಎಲ್ಲ ಆಫ್ ಇದೆ.
మీకు అలా చెట్లు కావాలనుకుంటే కబ్బన్ పార్కులు చాలా పెద్ద పార్కులు ఉన్నాయి.
ಈ ಥರ ಒಂದು ಇದೆ ನೋಡಿ, ಇದೊಂಚೂರು ಚೆನ್ನಾಗಿದೆ, ರೆಸ್ಟಿಂಗ್ ಮಾಡ್ಬೋದು. ಬಿಸಿಲಿಗೆ ನೆರಳಬೇಕಂದ್ರೆ ಈ ಥರ ಮಾಡಿಟ್ಟಿದ್ದಾರೆ, ಚೆನ್ನಾಗಿದೆ ಇದು. ಬಿಸಿಲು ಎಷ್ಟಿದೆ ನೋಡಿ, ಇದರೊಳಗೆ ಬಂದರೆ ಎಷ್ಟು ತಂಪಾಗ್ತಿದೆ.
ಈ ಕಡೆಯಿಂದ ನೋಡಿ ಬಿಸಿಲು. ಇಲ್ಲೊಂದು ಫೌಂಟೇನ್ ಇದೆ, ಬಟ್ ಆ ಫೌಂಟೇನ್, ಸೊ ಇಲ್ಲಿ ನಿಮಗೆ ಒಂದು ಫೌಂಟೇನ್ ಕಾಣ್ಬೋದು, ಬಟ್ ಈ ಫೌಂಟೇನ್ ಏನು ವರ್ಕಿಂಗ್ ಇಲ್ಲ, ಏನು ನೀರು ಬರ್ತಾನೆ ಇಲ್ಲ, ಆಫ್ ಮಾಡಿಬಿಟ್ಟಿದ್ದಾರೆ. ಎಲ್ಲ ಪಾಚಿ ಕಟ್ಕೊಂಡು ಬಿಟ್ಟಿದೆ, ಮತ್ತು ಮಾಸ್ಕಿಟೋಗೆ ಬ್ರೀಡಿಂಗ್ ಗ್ರೌಂಡ್ ಆಗಿದೆ ಇದು. ಇಲ್ಲಿದೆ ನೋಡಿ ಈ ಥರ ಗಾರ್ಡನ್ ನೋಡಿ, palace. ಇಲ್ಲಿಂದ ನಿಮಗೆ ತುಂಬ ಚಂದ ವ್ಯೂ ಕಾಣುತ್ತೆ. ಇವಾಗ ಇಲ್ಲೇ ಒಂದು ಬೆಂಚಲ್ಲಿ ಸುಮ್ಮನೆ ಕೂತ್ಕೊಂಡಿದ್ದೀನಿ. ಏನೋ ತುಂಬ ಬಿಸಿಲಿದೆ, ತುಂಬಾ ಏನೋ ಉರಿ ಬಿಸಿಲು, ಅದಕ್ಕೋಸ್ಕರ ತುಂಬ ಟಯರ್ಡ್ ಅನಿಸುತ್ತೆ. ಸಮ್ಮರ್ ಟೈಮಲ್ಲಿ ಹೊರಗೆ ಬರೋದಂದರೆ ಇದೇ ಪ್ರಾಬ್ಲಮ್, ಬಿಸಿಲು ತಡ್ಕೊಳಕ್ಕಾಗಲ್ಲ. ಸೊ ಈ ಥರ ಇದೆ. ಸ್ವಲ್ಪ ಬಿಸಿಲು ಕಮ್ಮಿ ಇರ್ತಿದ್ರೆ, ಸ್ವಲ್ಪ ಮಳೆ ಬರ್ತಿದ್ರೆ ತುಂಬ ಚೆನ್ನಾಗಿರೋದು ವೆದರ್. ಔಟ್ಸೈಡ್ ಮಾತ್ರ ಈ palace ತುಂಬ ಚೆನ್ನಾಗಿದೆ, ಇನ್ಸೈಡ್ ಅಷ್ಟಕ್ಕಷ್ಟೇ. 240 rupees I don't think it's worth giving ಈ ಆ palace ಒಳಗೆ ವಿಸಿಟ್ ಮಾಡೋಕ್ಕೆ. ಮತ್ತು ಪುನಃ ಫೋಟೋಗ್ರಫಿ, ವಿಡಿಯೋಗ್ರಫಿ ಎಲ್ಲ ಬ್ಯಾನ್, ನೀವು ಮಾಡೋಂಗಿಲ್ಲ. ಅದು ಒಂದು ಡಿಸಪಾಯಿಂಟಿಂಗ್ ಥಿಂಗ್ palace ಒಳಗೆ. ಇನ್ನೇನು ಹೇಳೋದು, ಹೊರಗಡೆಯಿಂದ ಮಾತ್ರ ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ, ಚೆನ್ನಾಗಿದೆ ನೋಡಿ. ಓಕೆ, ಸ್ವಲ್ಪ ರೆಸ್ಟ್ ತಗೊಂಡು ಇನ್ಸ್ಟಾಗ್ರಾಮಿಗೆ ಒಂದೆರಡು ಫೋಟೋಸ್ ತಗೊಂಡು ವೀಡಿಯೋ ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದ್ದೀನಿ. ಇನ್ನು ಎಲ್ಲಿಯಾದರೂ ಜ್ಯೂಸ್ ಸೆಂಟರ್ ಸಿಗ್ತದಾ ನೋಡ್ಬೇಕು, ಯಾಕಂದರೆ ತುಂಬ ಇದಲ್ವಾ, ಬಿಸಿಲಲ್ಲ, ಸ್ವಲ್ಪ ಜ್ಯೂಸ್ ಕುಡ್ಕೊಂಡು ಹೋದರೆ ಒಳ್ಳೇದನ್ನಿಸ್ತದೆ. ಸೊ ಬನ್ನಿ ಹೋಗೋಣ.
Alright, ಇದುವೇ palaceಗೆ, bangalorepalaceನ ಎಂಟ್ರೆನ್ಸ್. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಬರ್ದಿದ್ದಾರೆ ನೋಡಿ bangalorepalace ಅಂತ ಹೇಳಿ. ಇದೇ ಮೇನ್ ಎಂಟ್ರೆನ್ಸ್. ಅಲ್ಲೇ ಕಾಣ್ತಿದೆಯಲ್ಲ, ಆಟೋ ಬರ್ತಿದೆಯಲ್ಲ, ಅದೇ ನಿಮ್ಮದು ಗೇಟ್. ಅಲ್ಲಿಂದ ಎಂಟ್ರಿ ತಗೋಬೇಕು. So welcome to bangalorepalace guys. I hope ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿರ್ಬೋದು. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಮತ್ತು ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೂ ನನ್ನ ವಿಡಿಯೋಗೆ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಇದು ತುಂಬ ಹೆಲ್ಪ್ ಆಗುತ್ತೆ. ಹೀಗೆ ಹೊಸ ಪ್ಲೇಸನ್ನು ಡಿಸ್ಕವರ್ ಮಾಡ್ತಾ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ bye bye, take care. So ನಾವೀಗ ನನಗೆ ಬಸ್ ಸಿಕ್ತು, ಈಗ ಹೋಗ್ತಾ ಇದ್ದೀನಿ ಇದರಲ್ಲಿ. So from Majestic to Huskur Gate. See you there guys, bye.